ನಮಸ್ತೆ, ನಾನು ಈ ದಿನ ಸ್ವಾತಿ ನಕ್ಷತ್ರ ತುಲಾರಾಶಿ ಬಗ್ಗೆ ಹೇಳುತ್ತೇನೆ. ಮೊದಲು ನನ್ನ ಯೂಟ್ಯೂಬ್ ಚಾನಲ್ ಜೀವ ಸಲಹೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಂತರ ನೋಡಿ, ರು ರೇ ರೋ ತ ಈ ಅಕ್ಷರದ ಸ್ವಾತಿ ನಕ್ಷತ್ರದವರು. ಇವರು ದೇವಗಣ, ಅಂತ್ಯನಾಡಿ, ಎಮ್ಮೆ ಯೋನಿ, ಕುದುರೆ ವೈರಿ, ವಾಯುದೇವತೆ, ಸ್ತ್ರೀಲಿಂಗ. ಇವರು ಚರಣ ಅಧಿಪತಿ ಗುರು, ಒಂದನೇ ಚರಣ ನಾಲ್ಕನೇ ಚರಣ ಅಧಿಪತಿ ಗುರು ಆಗಿರೋದ್ರಿಂದ ಇವರಿಗೆ ಆಕರ್ಷಕ ರೂಪ, ಕೀರ್ತಿ ಮತ್ತು ಸಾಹಸ ಪ್ರಿಯರು ಮಾಡುತ್ತಾನೆ. ಆಚಾರ ವಿಚಾರಗಳು ಇವರು ದಾನ ಧರ್ಮ ಪೂಜಾ ಕಾರ್ಯ ಇಂಥದ್ದಲ್ಲಿ ಮಾಡುತ್ತಾರೆ, ಅಂದರೆ ಆಸಕ್ತಿ ಇರುತ್ತದೆ. ಇವರು ನೋಡೋಕ್ಕೆ ಚೆನ್ನಾಗಿ ಸುಂದರವಾಗಿರುತ್ತಾರೆ, ಮುಗುಳ್ನಗೆಯ ಮುಖ ಹೊಂದಿರುತ್ತಾರೆ. ಆಕರ್ಷಕರಾಗಿರೋದ್ರಿಂದ ಎಲ್ಲರನ್ನೂ ಬೇಗ ಅಟ್ರಾಕ್ಟ್ ಮಾಡ್ತಾರೆ. ಒಳ್ಳೆಯ ಮಾತುಗಾರಿಕೆ ಇದೆ. ಸ್ನೇಹಿತರು, ಬಂಧು ಬಳಗ ತುಂಬ ಜನ ಇರುತ್ತಾರೆ. ಅವರಿಗೆ ಎಲ್ಲ ಪ್ರೀತಿ ಪಾತ್ರರಾಗಿರುತ್ತಾರೆ. ಸ್ವಲ್ಪ ಹುಡುಗಾಟಿಕೆ ಬುದ್ಧಿ, ಸ್ತ್ರೀ ಲೋಲ. ಎರಡನೇ ಚರಣ ಅಧಿಪತಿ ಮತ್ತು ಮೂರನೇ ಚರಣ ಅಧಿಪತಿ ಶನಿ ಇದ್ದರೆ ಶನಿ ಸ್ವಲ್ಪ ಕಷ್ಟ, ನೋವು, ಚಿಂತೆ ಕೊಡ್ತಾನೆ. ಸಾಲ ಮಾಡಿಕೊಳ್ತಾರೆ, ಕೋಪ, ತಾಪ, ಮೋಸ ಇದೆಲ್ಲ ಶನಿಯಿಂದ ಬರುತ್ತದೆ. ಅದೇ ಸಿರಿವಂತಿಕೆ ಅಂದರೆ ದುಡ್ಡು, ಹಣಕಾಸಿಗೆ ಏನು ಪ್ರಾಬ್ಲಮ್ ಇರೋಲ್ಲ. ಇವ್ರದ್ದು ಸಣ್ಣ ಮಕ್ಕಳು 3, 4, 6 ವರ್ಷದ ಮಕ್ಕಳಿಗೆ ಸ್ವಲ್ಪ ಬಾಲಗ್ರಹ ಬರುವುದುಂಟು, ಅದಕ್ಕೆ ಪರಿಹಾರ ಮಾಡಿಕೊಳ್ಳಿ. 10, 12, 14, 17, 20 ವರ್ಷಗಳಲ್ಲಿ ಸ್ವಲ್ಪ ಅಪಾಯಗಳಿದೆ, ಪ್ರಾಣಿಗಳಿಂದ ಮತ್ತು ನೀರಿನಿಂದ. ಅಂದರೆ ಹೋಗಿ ಮುಳುಗುವುದು ಅಥವಾ ಪ್ರಾಣಿಗಳು ಬಂದು ಕಚ್ಚೋದು ಈ ಥರ ಎಲ್ಲ ಆಗಬಹುದು. 40 ವರ್ಷ, 42, 50, 56, 62ರಲ್ಲಿ ಸ್ವಲ್ಪ ಮೇಲಿನಿಂದ ಬೀಳ್ಬೋದು, ಅಥವಾ ಸ್ತ್ರೀ ವಿಷಯಕ್ಕೆ ಸ್ವಲ್ಪ ಕಾದಾಟ ಆಗ್ಬೋದು, ಜ್ವರ ಬರ್ಬೋದು, ಶತ್ರುಗಳ ಕಾಟ ಹೆಚ್ಚಾಗ್ಬೋದು. ಆದರೂ 84 ಅಥವಾ 85 ವರ್ಷ ಇವರಿಗೆ ಆಯಸ್ಸು ಇರುತ್ತದೆ. ಆದರೆ ದೋಷ ಸ್ವಲ್ಪ ಪರಿಹಾರ ಮಾಡಿಕೊಳ್ಳಿ. ಶಿವನ ಆರಾಧನೆ, ರುದ್ರ ಪಾರಾಯಣ ಮಾಡಿದ್ರೆ ಒಳ್ಳೆಯದು. ಹಾಲು, ತುಪ್ಪ, ಹೋಳಿಗೆ ಅಂದರೆ ಒಬ್ಬಟ್ಟು ಅಂತಾರಲ್ಲ ಅದು, ಬೇಳೆ ಅಥವಾ ತೆಂಗಿನಕಾಯಿಯಿಂದ ಮಾಡಿದ್ದು ನೈವೇದ್ಯ ಕೊಡಿ. ಮತ್ತು ಮಹಾಮೃತ್ಯುಂಜಯ ಜಪ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ವರ್ಷಕ್ಕೊಮ್ಮೆ ಮಾಡಿಸಿ.